ನಾನು ಗಂಜಿ ಬೇಕಾದರೂ ಕುಡ್ದು ಮನಿಕೊಂತೀನಿ, ನನಗೆ ನೆಮ್ಮದಿ ಕೊಡವ, ನಾನು ಅದಕ್ಕೋಸ್ಕರ ನಿನ್ನ ಸನ್ನಿಧಾನದವರೆಗೂ ಬಂದಿದ್ದೀನಿ, ನಾನು ಆ ನೆಮ್ಮದಿನ ನನಗೆ ಕರುಣಿಸು ಅಂತ ಕೇಳ್ತಾ ಇದೀಯ ತಾಯಿನ, ಸರಿನಾ? ಅವ್ರು ಏನು ಕಷ್ಟಕ್ಕೆ ಅವ್ರ ಮನಸ್ಸಲ್ಲಿ ಅಂತ್ಕೊಂಬಂದಿರ್ತಾರೋ ಅದನ್ನು ತಾಯಿ baravanige ಮುಖಾಂತರ ಹೇಳ್ತಾಳೆ. ಅದನ್ನು ನೆಂಬಬೇಕು ಅಷ್ಟೇ. ತಾಯಿನ ನಂಬಿ ಬಂದರೆ ಎಂಥ ಬೆಟ್ಟದಂಥ ಕಷ್ಟ ಇದ್ರೂ ಮಂಜಿನಂಗೆ ಕರಗಿಸ್ತಾಳೆ ತಾಯಿ.
ಒಂದೊತ್ತು ಊಟಕ್ಕೂ ಕಷ್ಟ ಬರೋದು ನಮಗೆ, ಆ ಥರ ಇತ್ತು ಕಷ್ಟ ಅಂದರೆ. ಅದು ಈಗ ದುಡಿಯೋರು ದುಡ್ಡು ಬರೋದು ಕೈ ನಿಲ್ತಾ ಇರಲಿಲ್ಲ ನಮಗೆ. ಇತ್ತ ದುಡ್ಡಿಲ್ಲ ಅಂತಲೂ ಹೇಳ್ಕೊಳಂಗಿಲ್ಲ, ಇತ್ತ ಊಟ ಇಲ್ಲ ಅಂತಲೂ ಹೇಳ್ಕೊಳ, ಆ ಥರ ಪರಿಸ್ಥಿತಿ ಇತ್ತು ನಮಗೆ. ಬಂದು ಅಮ್ಮ ಬಂದು ಕೈ ಹಿಡಿದಾರೆ, ನಂಬಿ ಬಂದಿದ್ದಕ್ಕೆ ಇವತ್ತು ನಾವೆಲ್ಲ ಚೆನ್ನಾಗಿದ್ದೀವಿ.
ಸಾಬರ್ ಮಂತ್ರ ಈ ಕಲಿಯುಗಕ್ಕೆ ಆದಷ್ಟು ಬೇಗ ಫಾಸ್ಟೆಸ್ಟ್ ವೇ, ಅದು ಆದಷ್ಟು ಬೇಗ ಬೇಗ ನಮಗೆ ರಿಸಲ್ಟ್ ಕೊಡುವಂಥ ಒಂದು ದಾರಿ. ಹಾಗಾಗಿ ನನ್ನ ಗುರುಗಳು ಡಾಕ್ಟರ್ ಶ್ರೀ ಆದೇಶ್ನಾಥ್ ಅಗೋರಿ ಅವರ ಮಾರ್ಗದರ್ಶನದಲ್ಲಿ Chowdeshwari ಗೆ ಹಾಗೂ ಕಾಲಭೈರವ ಹಾಗೆ ಚಾಮುಂಡೇಶ್ವರಿ ಇಲ್ಲೇನು ಈ ಕ್ಷೇತ್ರದ ಅಧಿದೇವತೆಗಳುಂಟು ಅವಕ್ಕೆಲ್ಲ ಒಂದು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ್ದೀವಿ.
ಮಾನಸಂಕ್ತಂ ದಂಟಕರಾಲ ವದರಂ ಅಷ್ಟೈಶ್ವರ್ಯ ಫಲಪ್ರದಂ ಚಂಡಿಕಾ ಶಕ್ತಿಯಹಿತಂ ದೇಹಹಿತ ಸಂಹಾರ ಭೈರಮ್ಮ ಸಂಹಾರ ಭೈರವಾಗಿ ಸ್ವಾ.
ಸೊಸೆಗೆ ಹೋಗೋ ಬರೋ ಜೀವ ಆಗಿತ್ತು, ಪ್ರೆಗ್ನೆಂಟ್ ಇದ್ಲು. ಯಾವ ಹಾಸ್ಪಿಟ್ಲಿಗೆ ತೋರಿಸಿರು, ಯಾವ ಇದು ಮಾಡಿರು ನಮಗೆ ಇದಾಗಲಿಲ್ಲ. ಈ ತಾಯಿ ಹತ್ರ ಬಂದು ಎಲ್ಲ ಮಾಡಿ ಎಲ್ಲ ಮಟ್ಟ ಆದಮೇಲೆ ಚೆನ್ನಾಗೆ ನಮ್ಮ ಸೊಸೆ ಆಯಿತು. ಈಗ ಸಣ್ಣ ಮಗು ಆಗೈತೆ, ಈಗ ಹೆಣ್ಣು ಮಗು.
Kunigal ಸರ್, ಇದು ಟೌನ್. ಕುಣಿಗಲ್ಗೆ ಬಂದರೆ ಇಲ್ಲಿ ಬಾಳೆಗೌಡನ ಪಾಳ್ಯ ಅಂತ ಇದೆ. ಆ ಬಾಳೆಗೌಡನ ಪಾಳ್ಯದಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಲೊಕೇಶನ್.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್, Auraa Tvಗೆ ಸ್ವಾಗತ. ನಾನಿವತ್ತು ಕುಣಿಗಲಲ್ಲಿದ್ದೀನಿ, ಅಂದರೆ Chowdeshwari ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿದ್ದೀನಿ. ಇಲ್ಲಿ ನೀವು ಹಿಂದೆ ನೋಡ್ತಿರ್ಬೋದು ಜನಸಾಗರ ಇದೆ. ಜೊತೆಗೆ ನಮ್ಮ ಸನಾತನ ಧರ್ಮ ಎಲ್ಲದಕ್ಕೂ ಮೀರಿದ್ದು ಇಲ್ಲಿ ತುಂಬ ವಿಶೇಷವಾಗಿ ನಿಮಗೆ baravanige ಮೂಲಕ ನಮ್ಮ ಆಗು ಹೋಗುಗಳನ್ನು ತಾಯಿ ಹೇಳ್ತಾಳೆ. ಜೊತೆಗೆ ಇಲ್ಲಿ ಇವತ್ತು ಅಘೋರಿಗಳು ಬಂದಿದ್ದಾರೆ, ನೋಡೋಣ. ಡೈರೆಕ್ಟಾಗಿ ಮೀಟ್ ಆಗೋಣ, ಮಾತಾಡೋಣ. ಗುರುಗಳೇ, ಈ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರಿ, ಯಾವ್ಯಾವ ದೇವರುಗಳು ಪ್ರಾಣ ಪ್ರತಿಷ್ಠಾಪನೆ ಆಯಿತು ಅಂತ?
ಇವತ್ತಿಲ್ಲಿ ನಮ್ಮ ಅಘೋರ್ ಪದ್ಧತಿ ಪ್ರಕಾರ, ಅಘೋರ್ ಪದ್ಧತಿ ಪ್ರಕಾರ ಅಂತೇಳಿ ಸಾಬರ್ ಮಂತ್ರ. ಈ ಪುರೋಹಿತಿಕೆಯಲ್ಲಿ ಏನಾಗುತ್ತೆ, ವೇದ ಮಂತ್ರಗಳ ಉಪಯೋಗ ಮಾಡ್ತಾರೆ. ನಮ್ಮ ಅಘೋರ್ ಪದ್ಧತಿಯಲ್ಲಿ ಸಾಬರ್ ಮಂತ್ರ. ಸಾಬರ್ ಮಂತ್ರ ಈ ಕಲಿಯುಗಕ್ಕೆ ಆದಷ್ಟು ಬೇಗ ಫಾಸ್ಟೆಸ್ಟ್ ವೇ, ಅದು ಆದಷ್ಟು ಬೇಗ ಬೇಗ ನಮಗೆ ರಿಸಲ್ಟ್ ಕೊಡುವಂಥ ಒಂದು ದಾರಿ. ಹಾಗಾಗಿ ನನ್ನ ಗುರುಗಳು ಡಾಕ್ಟರ್ ಶ್ರೀ ಆದೇಶ್ನಾಥ್ ಅಗೋರಿ ಅವರ ಮಾರ್ಗದರ್ಶನದಲ್ಲಿ ಅವರು ನನಗೊಂದು ಏನೋ ಒಂದು ವಿದ್ಯೆಗಳನ್ನು ಹೇಳ್ಕೊಟ್ಟ ಪ್ರಕಾರ ಇವತ್ತು ಅಮ್ಮನವರು Chowdeshwari ಗೆ ಹಾಗೂ ಕಾಲಭೈರವ ಹಾಗೆ ಚಾಮುಂಡೇಶ್ವರಿ ಇಲ್ಲೇನು ಈ ಕ್ಷೇತ್ರದ ಅಧಿದೇವತೆಗಳುಂಟು ಅವಕ್ಕೆಲ್ಲ ಒಂದು ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ್ದೀವಿ. ಹಾಗಾಗಿ ಈ ಕ್ಷೇತ್ರದಲ್ಲಿ ನಮ್ಮ ಉದ್ದೇಶ ಇಷ್ಟೇ, ಧರ್ಮ ರಕ್ಷಣೆ ಆಗಬೇಕು, ಗೋಸೇವೆ, ಈ ಜಾಗದಲ್ಲಿ ಒಂದು ಗೋಸೇವೆ ಆಗಲಿ, ಹಾಗೆ ಲಕ್ಷಾಂತರ ಜನ ಬಂದು ಹೋಗೋ ಜಾಗ ಆಗಲಿ, ಆಗುವಂಥ ಒಂದು ಪುಣ್ಯಕ್ಷೇತ್ರ ಆಗಬೇಕು ಈ ಜಾಗ. ಹಾಗಾಗಿ ನಾವು ಪರಮಾತ್ಮನಲ್ಲಿ ನಿಷ್ಠಾಪೂರ್ವಕವಾಗಿ ತ್ರಿಕರಣ ಶುದ್ಧಿಯಾಗಿ ನಾನು ಪ್ರಾರ್ಥನೆಯನ್ನು ಮಾಡಿದ್ದೀನಿ. ಹಾಗೆ ಎಲ್ಲರ ಕೈಲೂ ಪ್ರಾರ್ಥನೆಯನ್ನು ಮಾಡಿಸಿದ್ದೀನಿ. ಹಾಗಾಗಿ ಈ ಕ್ಷೇತ್ರ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನನ್ನ ಅಭಿಲಾಷೆ.
ಮನಸ್ಸಿಗೆ ಸಮಾಧಾನ ಇಲ್ಲ, ಏನೇ ಮಾಡಿದ್ರು ನೆಮ್ಮದಿ ಕಮ್ಮಿ, ಒಡನಾಟಗಳು ಜಾಸ್ತಿ ಮನೆ ಒಳಗೆ, ಅರ್ಥ ಆಯ್ತಾ? ನೀನು ಶಿರನೇ ತೆಗೆದ್ರು ನೀನು ನಂಬಲ್ಲ, ಮಾತಾಡು, ಅರ್ಥ ಆಯ್ತಾ? ಮನೆ ಒಳಗೆ ನೆಮ್ಮದಿ ಕಮ್ಮಿ ಅಂತ ಹೇಳುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ. ಇದು ಮನೆ ಸಂಸಾರನೇ ಕಿತ್ತೋಗುವಂಥ ಮಟ್ಟ ಇದು, ಅರ್ಥ ಆಯ್ತಾ? ಕುಂತ್ರು ಅನುಮಾನ, ನಿಂತರು ಅನುಮಾನ ಅಂತ ಹೇಳ್ತಾಳೆ ತಾಯಿ ಇಲ್ಲಿ. ನನ್ನ ಸಂಸಾರ ಸರಿ ಮಾಡು ತಾಯಿ, ನನಗೆ ನೆಮ್ಮದಿ ಕೊಡು, ಬೇರೆ ಏನು ಬೇಡ, ನೆಮ್ಮದಿ ಕೊಡು ನನಗೆ, ನನ್ನ ಜೀವನ ಭಿಕ್ಷೆ ಕೊಡು, ನಾನು ಇಷ್ಟೇ ನಾನು ನಿನ್ನನ್ನು ಕೇಳ್ತಾ ಇರೋದು, ಬೇರೆ ಏನು ಬೇಡ ನನಗೆ, ಸರಿನಾ? ನಾನು ಗಂಜಿ ಬೇಕಾದರೂ ಕುಡ್ದು ಮನಿಕೊಂತೀನಿ, ನನಗೆ ನೆಮ್ಮದಿ ಕೊಡವ, ನಾನು ಅದಕ್ಕೋಸ್ಕರ ನಿನ್ನ ಸನ್ನಿಧಾನದವರೆಗೂ ಬಂದಿದ್ದೀನಿ ನಾನು, ಆ ನೆಮ್ಮದಿನ ನನಗೆ ಕರುಣಿಸು ಅಂತ ಕೇಳ್ತಾ ಇದೀಯ ತಾಯಿನ, ಸರಿನಾ? ಸ್ವಲ್ಪ ಮೂರನೇಯವರಿಂದ ತೊಂದರೆ ತಾಯಿ, ಮೂರನೇಯವ್ರ ಮಾತ ಜಾಸ್ತಿ ಕೇಳ್ತಾರೆ ಅಂತ ಹೇಳುತ್ತೆ. ನಿಮ್ಮನ್ನ ನೆಂಬಲ್ಲ, ಮೂರನೇಯವ್ರನ್ನ ಜಾಸ್ತಿ ನೆಂಬ್ತಾನೆ ವ್ಯಕ್ತಿ, ಅರ್ಥ ಆಯ್ತಾ? ಅನುಮಾನ ಜಾಸ್ತಿ. ಸರಿ, ಈ ಕ್ಷೇತ್ರದ ವಿಶೇಷತೆ ಅಂತಂತಂದರೆ ಇವಾಗ ಆಸ್ತಿ ವಿಚಾರದಲ್ಲಾಗಿರ್ಬೋದು, ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಈಗ ಮದುವೆ ವಿಚಾರ, ಸಂತಾನದ ವಿಚಾರ, ಮತ್ತು ಹಣಕಾಸಲ್ಲಿ ಅಭಿವೃದ್ಧಿ ಕಮ್ಮಿ ಇರುವಂಥವ್ರಾಗಿರ್ಬೋದು, ಆರೋಗ್ಯ ಕೆಟ್ಟಿರೋದಾಗಿರ್ಬೋದು, ಎಲ್ಲ ರೀತಿಲೂ ತಾಯಿ ಅವ್ರಿಗೆ ಒಳ್ಳೇದು ಮಾಡಿದ್ದಾಳೆ. ಬರುವಂಥ ಭಕ್ತಾದಿಗಳಿಗೆ ಪ್ರತಿಯೊಂದರಲ್ಲೂ ತಾಯಿ ಒಳ್ಳೇದು ಮಾಡಿದ್ದಾಳೆ. ಇವಾಗ ಕೆಲವೊಂದು ಡೈವರ್ಸ್ ಕೇಸ್ ಆಗಿರ್ಬೋದು, ಮಕ್ಕಳಿಲ್ದಲೇ ಇರುವಂಥವಾಗಿರ್ಬೋದು, ಸುಮಾರು ಕೇಸ್ಗಳು ಈ ಥರ ನಡೆದಿದ್ದಾವೆ ಸರ್. ಸುಮಾರು ಇಂಥ ಕೆಲಸಗಳನ್ನೆಲ್ಲ ತಾಯಿ ಸುಮಾರು ಕೆಲಸಗಳನ್ನ ಮಾಡಿದ್ದಾರೆ. ಅವರು ನೆಂಬಬೇಕು, ಅವ್ರು ಏನು ಕಷ್ಟಕ್ಕೆ ಅವ್ರ ಮನಸ್ಸಲ್ಲಿ ಅಂತ್ಕೊಂಬಂದಿರ್ತಾರೋ ಅದನ್ನು ತಾಯಿ baravanige ಮುಖಾಂತರ ಹೇಳ್ತಾಳೆ. ಅದನ್ನು ನೆಂಬಬೇಕು ಅಷ್ಟೇ. ತಾಯಿನ ನಂಬಿ ಬಂದರೆ ಎಂಥ ಬೆಟ್ಟದಂಥ ಕಷ್ಟ ಇದ್ರೂ ಮಂಜಿನಂಗೆ ಕರಗಿಸ್ತಾಳೆ ತಾಯಿ. ನಂಬಿಕೆ ಇಲ್ಲ, ಸುಮ್ಮನೆ ಎರಡೊಂದು ಮನಸ್ಸಲ್ಲಿ ಬಂದು ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದರೆ 100% ಕೆಲಸ ಆಗಲ್ಲ. ತಾಯಿನ ನಂಬಿ, ನೀನು ನಾನು ನಂಬಿ ಬಂದಿದ್ದೀನಮ್ಮ, ನನ್ನ ಕಷ್ಟ ಬಗೆಹರಿಸು ಅಂತ ಬಂದು ತಾಯಿ ಒಳಗೆ ಕೈ ಮುಗಿದು ಬೇಡಿದಾಗ ಆತ್ಮ ಪೂರ್ತಿಯಾಗಿ ಮನಸ್ತೃಪ್ತಿಯಾಗಿ 100% ಕೆಲಸ ಆಗಿರೋ ಉದಾಹರಣೆಗಳು ಸಾವಿರಾರು ಇದ್ದಾವೆ ಸರ್. ಆಗುತ್ತೆ ಅಂತ ಎಡಕ್ಕೋದ್ರೆ ಕೆಲವೊಂದು ಸತಿ ಕೆಲಸಗಳು ನಿಧಾನ ಆಗುತ್ತೆ ಅಂತ ಇದಾಗುತ್ತೆ. ಇಲ್ಲಿ ಈಗ ಅಮಾವಾಸ್ಯೆ ಪೌರ್ಣಮಿ ಒಳಗೆ ಅರಿಶಿಣದ ನೀರು ಈ ರೀತಿ ಎಲ್ಲ ಇದೆ. ಅರಿಶಿಣದ ನೀರು ಹಾಕ್ತಾರೆ ಆ ಅಮಾವಾಸ್ಯೆ ಪೌರ್ಣಮಿ ಒಳಗೆ ದೇವಿಗೆ ಸ್ನಾನ ಮಾಡಿಸಿರುವಂಥ ನೀರಲ್ಲಿ ಭಕ್ತರುಗಳಿಗೆ, ಈಗ ಕಾಯಿಲೆ ಇದ್ದಂಥವ್ರಿಗೆ, ಆರೋಗ್ಯದಲ್ಲಿ ಸಮಸ್ಯೆ ಇರುವಂಥವ್ರಿಗೆ, ಮತ್ತು ಮದುವೆ ಆಗ್ದಲೇ ಇರುವಂಥವ್ರಿಗೆ, ಸರ್ಪದೋಷ ಇರುವಂಥವ್ರಿಗೆ ಅರಿಶಿಣದ ನೀರಿನ ವ್ಯವಸ್ಥೆ ಇರುತ್ತೆ ಸರ್. ಅಮಾವಾಸ್ಯೆ ಪೌರ್ಣಮಿ ಮತ್ತು ಮಂಗಳವಾರ, ಶುಕ್ರವಾರ, ಭಾನುವಾರದಲ್ಲಿ 3 ದಿನ ಇರುತ್ತೆ. ಇದ್ದಂತೆ ಸೋಮವಾರ ಒಂದು ದಿವಸ ಬಿಟ್ಟು ಪ್ರತಿದಿನ baravanige ಇರುತ್ತೆ, ಪ್ರತಿದಿನ ಇರುತ್ತೆ baravanige.
ಪ್ರತಿದಿನ baravanige ಇರುತ್ತೆ.
ಇಲ್ಲಿ ಅಮಾವಾಸ್ಯೆ ಆಗಿರೋದ್ರಿಂದ ಹಾಗೂ ಅಮಾವಾಸ್ಯೆ ಒಳಗೆ ಮತ್ತು ಪೌರ್ಣಮಿ ಒಳಗೆ ಹಗೋರಿಗಳು ಬಂದು ಹೋಮ ಮಾಡುವಂಥದ್ದು ಒಂದು ಪದ್ಧತಿ ಸರ್. ಇಲ್ಲಿ ಪ್ರತಿ ತಿಂಗಳಿಗೆ 2 ಸತಿ ಬಂದು ಹೋಮ ಹವನಗಳನ್ನ ಅವರೇ ಮಾಡೋದು ಇಲ್ಲಿ. ಅವರು ಮದನ್ನಾಥ್ ಅಗೋರಿ ಅಂತ ಸರ್. ಕೆಲವ್ರಿಗೆ 5 ವಾರ ಆಗ್ಬೋದು, ಕೆಲವ್ರಿಗೆ 9 ವಾರ ಆಗ್ಬೋದು, ಕೆಲವ್ರಿಗೆ 11 ವಾರ ಆಗ್ಬೋದು. ಅವರ ಕಷ್ಟದ ಮೇಲೆ ನಿಂತಿರುತ್ತೆ, ಅವರ ಕಷ್ಟದ ಮೇಲೆ ನಿಂತಿರುತ್ತೆ. Kunigal ಸರ್ ಇದು ಟೌನ್. ಕುಣಿಗಲ್ಗೆ ಬಂದರೆ ಇಲ್ಲಿ ಬಾಳೆಗೌಡನ ಪಾಳ್ಯ ಅಂತ ಇದೆ. ಆ ಬಾಳೆಗೌಡನ ಪಾಳ್ಯದಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲೇ ಲೊಕೇಶನ್. ಹೌದು, Kunigal ಟೌನಲ್ಲೇ ಇರೋದು, ನಿಯರ್.
ಯಾವ ಏರಿಯಾ?
ಬಾಳೆಗೌಡನ ಪಾಳ್ಯ ಅಂತ ಸರ್ ಇದು. ಹೌದು. ಬೆಂಗಳೂರಿಂದ ಬರುವಂಥವ್ರು ಕುಣಿಗಲಿಗೆ ಬಂದೇ ಬರ್ಬೋದು ಸರ್, ನೆಲಮಂಗ್ಲ kunigal. ಈಗ ಮೈಸೂರು ಈ ಕಡೆಯಿಂದ ಬರುವಂಥವ್ರು ಮದ್ದೂರು ಮತ್ತು kunigal ಹಿಂಗೆ ಬರ್ಬೋದು. ತುಮಕೂರು ಗಾಡಿಗಳು ಹತ್ತಿದ್ರೆ ಕುಣಿಗಲಲ್ಲೇ ನಿಲ್ಲಿಸ್ತವೆ. ತುಮಕೂರಿಂದ ಬರೋರು ಡೈರೆಕ್ಟ್ ಕುಣಿಗಲ್ಗೆ ಬರ್ಬೋದು.
ನಾನು 4 ವರ್ಷದಿಂದ ಬರ್ತಾಯಿದ್ದೀನಿ ಸರ್ ನಾನು. ಹೌದು, 4 ವರ್ಷದಿಂದ ಬರ್ತಾಯಿದ್ದೀನಿ. ತುಂಬ ಬದಲಾವಣೆ ಆಗಿದೆ ಸರ್ ನಮ್ಮಲ್ಲಿ. ನಂಗೆ ಆರೋಗ್ಯ ಸರಿ ಇರಲಿಲ್ಲ, ಸ್ವಲ್ಪ ಆಸ್ತಿ ವಿಚಾರವಾಗಿ ಅಪ್ಪನ ಕಡೆಯಿಂದ ತೊಂದರೆ ಆಯಿತು, ಅಪ್ಪರ ಸಂಬಂಧ ಕಡೆಯಿಂದ ಕೋರ್ಟಿನ ಜಮೀನ್ದು ಸ್ವಲ್ಪ ಸಮಸ್ಯೆ ಐತೆ. ಈಗ ನಮ್ಮಂತೆ ಆಗಿದೆ ಜಮೀನು ಸಹ. ಈಗ ನಮಗೆ ಆರೋಗ್ಯ ಮನೆ ಕಡೆ ಹಣಕಾಸಿನ ಸಮಸ್ಯೆ ಇತ್ತು ತುಂಬ ನನಗೆ. ಈಗ ಎಲ್ಲದರೊಳಗೂ ಅನುಕೂಲವಾಗಿದ್ವಿ ನಾವು ಮನೇಲಿ. ಹೆಂಗೆ ಅಂದರೆ ಒಂದೊತ್ತು ಊಟಕ್ಕೂ ಕಷ್ಟ ಬರೋದು ನಮಗೆ, ಆ ಥರ ಇತ್ತು ಕಷ್ಟ ಅಂದರೆ. ಅದು ಈಗ ದುಡಿಯೋರು ದುಡ್ಡು ಬರೋದು ಕೈ ನಿಲ್ತಾ ಇರಲಿಲ್ಲ ನಮಗೆ. ಈತ ದುಡ್ಡಿಲ್ಲ ಅಂತಲೂ ಹೇಳ್ಕೊಳಂಗಿಲ್ಲ, ಈತ ಊಟ ಇಲ್ಲ ಅಂತಲೂ ಹೇಳ್ಕೊಳ, ಆ ಥರ ಪರಿಸ್ಥಿತಿ ಇತ್ತು ನಮಗೆ. ಈ ಅಮ್ಮನ ನಂಬಿ ಬಂದಿದ್ದೀವಿ, ಬಂದು ಅಮ್ಮ ಬಂದು ಕೈ ಹಿಡಿದಾರೆ, ನಂಬಿ ಬಂದಿದ್ದಕ್ಕೆ ಇವತ್ತು ನಾವೆಲ್ಲ ಚೆನ್ನಾಗಿದ್ದೀವಿ. ಎಲ್ಲ ಅತ್ತೆ ಮನೆ ಕಡೆಯಿಂದ ಆಗಲಿ, ಗಂಡನ ಮನೆ, ಇವರು ನಮ್ಮ ಅಪ್ಪನ ಮನೆ ಕಡೆಯಿಂದ ಆಗಲಿ ಎಲ್ಲ ಅನುಕೂಲವಾಗಿ ಚೆನ್ನಾಗಿದ್ದೀವಿ ಸರ್. ನಾವು ನಂಬಿ ಬರಬೇಕಷ್ಟೇ ಸರ್ ಇಲ್ಲಿಗೆ ದೇವ್ರಿಗೆ. ಬಂದು ಅಮ್ಮನ ಕೈ ಹಿಡಿತಾರೆ, ನಂಬಿ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನೋಡೋಂಥ ಇಷ್ಟ ಅಮ್ಮ ಆಡೋದು ನೋಡೇ ತುಂಬ ಖುಷಿ ಪಡ್ತಾರೆ ಸರ್. ಇಲ್ಲಿ ದೃಷ್ಟಿ ಪೂಜೆ ಭಾಳ ತುಂಬ ಚೆನ್ನಾಗಿ ಮಾಡ್ತಾರೆ, ಅದೇ ಭಾಳ ಇಷ್ಟಪಡ್ತಾರೆ. ಇನ್ನೂ ಬಂದು ಹೋಗಿ ಬಂದವ್ರು ಇವತ್ತು ಆಗಲಿಲ್ಲ ಅಂತ ಹೋದವ್ರು ಯಾರೂ ಇಲ್ಲ ಸರ್. ಚೆನ್ನಾಗಿ ಆಗಿದೆ ನಮ್ಗೆ ಬಂತು ಅಂತ ಹಬ್ಬಕ್ಕೆಲ್ಲ ಬರ್ತಾರೆ, ನೋಡ್ತಾರೆ ಅಮ್ಮನ. ಅವ್ರ ಕೈಲಾಗಿದ್ದು ಏನು ಸೇವೆ ಎಲ್ಲ ಮಾಡೋ.
ನಾವು ವರ್ಷ ವರ್ಷ ಚೌಡಮ್ಮನ ಹಬ್ಬ ಮಾಡ್ತೀವಿ, ಚೆನ್ನಾಗಿ ಕರ್ಕೊಂಡೋಗಿ ನಮಗೆಲ್ಲ ಒಳ್ಳೇದಾಗೈತೆ. ಆದರೆ ದೇವ್ರು ನಂಬಬೇಕು, ನಾವು ನಂಬಿ ಎಲ್ಲ ಎಲ್ಲ ಬಗೆಹರ್ದೈತೆ ನಮಗೆ. ಆದರೆ ದೇವ್ರು ನಂಬಬೇಕು, ನಾವು ನಂಬಿದ್ರೆ ಆ ತಾಯಿ ಎಲ್ರಿಗೂ ಒಳ್ಳೇದು ಮಾಡ್ತಾಳೆ, ಗೊತ್ತಾಯ್ತಾ? ವರ್ಷ ವರ್ಷ ನಾವು 6-7 ಮರಿ ಕಡ್ದು ಜೋರಾಗಿ ಜಾತ್ರೆ ಮಾಡ್ದಂಗೆ ಮಾಡ್ತೀವಿ ನಾವು ಗೇರ್ಪಾಳ್ಯದಲ್ಲಿ. ದೇವ್ರನ್ನೆಲ್ಲ ಕರ್ಕೊಂಡು ಹೋಗ್ತೀವಿ. ನಮಗೆ ಸಮಸ್ಯೆ ಏನಪ್ಪ ಅಂದರೆ ನಮ್ಮ ಮನೆ ಒಳಗೆ ನಮ್ಮ ಸೊಸೆಗೆ ಹೋಗೋ ಬರೋ ಜೀವ ಆಗಿತ್ತು. ಅವರಿಗೆ ಈಗ ನೋಡಿ ಸಣ್ಣ ಮಗು ಆಗೈತೆ, ಈಗ ಅವಳ ಪ್ರೆಗ್ನೆಂಟ್ ಇದ್ಲು. ಯಾವ ಹಾಸ್ಪಿಟ್ಲಿಗೆ ತೋರಿಸಿರು, ಯಾವ ಇದು ಮಾಡಿರು ನಮಗೆ ಇದಾಗಲಿಲ್ಲ. ಈ ತಾಯಿ ಹತ್ರ ಬಂದು ಎಲ್ಲ ಮಾಡಿ ಎಲ್ಲ ಮಟ್ಟಾದಮೇಲೆ ಚೆನ್ನಾಗೆ ನಮ್ಮ ಸೊಸೆ ಆಯಿತು. ಈಗ ಸಣ್ಣ ಮಗು ಆಗೈತೆ, ಈಗ ಹೆಣ್ಣು ಮಗು. ನಾವು ಅದರಿಂದ ಕರ್ಕೊಂಡೋಗಿ ದೇವ್ರಿಗೆ ಹಬ್ಬ ಮಾಡಿ ಎಲ್ಲ ಒಂದು 6-7 ಮರಿ ಕತ್ತರಿಸಿ ಎಲ್ಲ ಮಾಡ್ತೀವಿ, ಜೋರಾಗಿ ಹಬ್ಬ ಮಾಡ್ತೀವಿ. ಆದರೆ Chowdeshwari ನಂಬಬೇಕು ನಾವು ಅಷ್ಟೇ, ನಂಬಿದ್ರೆ ಒಂದು.